और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती।
ये किसने कह दिया तुमसे कि बस पंचर बनाते हैं?
ವಕ್ಫ್ ಸೊತ್ತನ್ನ ಸರಿಯಾಗಿ ಬಳಸಿದ್ದರೆ ಮುಸ್ಲಿಂ ಹುಡುಗರು ಪಂಚರ್ ಹಾಕುವ ಸ್ಥಿತಿ ಬರ್ತಿರ್ಲಿಲ್ಲ ಎಂದು ಪ್ರಧಾನಿ ಮೋದಿ ಹೇಳಿದ ಬೆನ್ನಲ್ಲೇ ಖ್ಯಾತ ಹಿಂದಿ ಉರ್ದು ಕವಿ, ಕಾಂಗ್ರೆಸ್ ಸಂಸದ ಇಮ್ರಾನ್ ಪ್ರತಾಪ್ ಗಢಿ ಖಡಕ್ ಉತ್ತರ ನೀಡಿದ್ದಾರೆ. ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ಅವರನ್ನ ಸಾಮಾಜಿಕವಾಗಿ ಮೇಲೆತ್ತುವ ನಿಟ್ಟಿನಲ್ಲಿ ಬಳಸಿಕೊಳ್ಳಲಿಲ್ಲ. ಬಡವರಿಗೆ ಮೀಸಲಾದ ವಕ್ಫ್ ಭೂಮಿಯನ್ನ ಕಾಂಗ್ರೆಸ್ ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿದ ಪ್ರಧಾನಿ ಮೋದಿ, ಇದರಿಂದಾಗಿ ಮುಸ್ಲಿಂ ಹುಡುಗರು ಸೈಕಲ್ ಪಂಕ್ಚರ್ ಹಾಕುವಂತ ಸಣ್ಣ ಕೆಲಸಗಳಿಗೆ ಇಳಿಯಬೇಕಾಗುತ್ತಿದೆ ಎಂದು ಹೇಳಿದ್ದರು. ಪ್ರಧಾನಿ ಮೋದಿಯ ಈ ಹೇಳಿಕೆಗೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಒಬ್ಬ ಪ್ರಧಾನಿ ಹೇಳುವ ಮಾತೇ ಇದು ಎಂದು ಅನೇಕರು ಪ್ರಶ್ನಿಸಿದ್ದರು. ಮುಸ್ಲಿಂ ಯುವಕರು ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ವಕೀಲರಾಗಿ ತಮ್ಮ ತಮ್ಮ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನೋಡಿ ನಾನು ಪಂಚರ್ ಸರಿ ಮಾಡುತ್ತಿದ್ದೇನೆ ಎಂದು ಹೇಳಿ ವ್ಯಂಗ್ಯವಾಡಿದ್ದರು. ಇದೀಗ ಪ್ರಧಾನಿ ಮೋದಿಗೆ ಇಮ್ರಾನ್ ಪ್ರತಾಪ್ ಗಢಿ ಖಡಕ್ ಉತ್ತರ ನೀಡಿದ್ದಾರೆ. ದುಬೈನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಹಿಂದಿ ಕವನದ ಮೂಲಕ ಇಮ್ರಾನ್ ಉತ್ತರಿಸಿದ್ದಾರೆ. ನಾವು ಕೇವಲ ಪಂಚರ್ ಸರಿ ಮಾಡುವವರು ಎಂದು ನಿಮಗೆ ಯಾರು ಹೇಳಿದ್ರು? ನಾವು ದೇಶಕ್ಕಾಗಿ ನಗುನಗುತ್ತಾ ಬಲಿಯಾಗಲು ತಯಾರಿರುವ ತಲೆಗಳನ್ನೂ ನಿರ್ಮಿಸುತ್ತೇವೆ ಎಂದು ಇಮ್ರಾನ್ ಹೇಳಿದ್ದಾರೆ. ಮುಸ್ಲಿಮರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಬಲ್ಲರು ಎಂದು ಇಮ್ರಾನ್ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ನಿಮಗೆ ಬುಲ್ಡೋಸರ್ಗಳ ಕೈಗಳ ಮೇಲೆ ಹೆಮ್ಮೆ ಇರಬಹುದು, ಆದರೆ ನಾವು ಆಸರೆ ಇಲ್ಲದವರಿಗೆ ಮನೆ ನಿರ್ಮಿಸುತ್ತೇವೆ ಎಂದು ಇಮ್ರಾನ್ ಹೇಳಿದ್ದಾರೆ. ಕೊನೆಯದಾಗಿ ಅಧಿಕಾರಿಗಳ ಕಲ್ಪನೆಗಳು ಹೇಗೆ ಹಿಂಸೆಯಿಂದ ಕೂಡಿವೆ ಎಂಬುದನ್ನ ಇಮ್ರಾನ್ ಕವನದ ಮೂಲಕ ವಿವರಿಸುತ್ತಾರೆ.
ये किसने कह दिया तुमसे कि बस पंचर बनाते हैं? वतन पर हंस के जो कट जाए ऐसे सर बनाते हैं। उन्हें बुलडोजरों के बाजुओं पे नाज है, लेकिन हमारा फर्ज है हम बेघरों के घर बनाते हैं। अजब है कैनवस उनका, अजब उनकी कलाकारी, वो जो मंजर बनाते हैं लहू में तर बनाते हैं।
ಹರಿಯಾಣದ ಹಿಸಾರ್ನಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ್ದ ಪ್ರಧಾನಿ, ದೇಶಾದ್ಯಂತ ವಕ್ಫ್ ಹೆಸರಿನಲ್ಲಿ ಲಕ್ಷಾಂತರ ಹೆಕ್ಟೇರ್ ಭೂಮಿ ಇದೆ. ಈ ಭೂಮಿ, ಈ ಆಸ್ತಿಯನ್ನ ಬಡವರು, ಅಸಹಾಯಕ ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಬಳಸಬೇಕಿತ್ತು ಮತ್ತು ಇದನ್ನ ಪ್ರಾಮಾಣಿಕವಾಗಿ ಬಳಸಿದ್ದರೆ ನನ್ನ ಯುವ ಮುಸ್ಲಿಂ ಯುವಕರು ಸೈಕಲ್ ಪಂಕ್ಚರ್ ಹಾಕುತ್ತಾ ಜೀವನವನ್ನ ಕಳೆಯುವ ಸ್ಥಿತಿ ಬರ್ತಾ ಇರಲಿಲ್ಲ ಎಂದು ಹೇಳಿದ್ದರು.
वक्फ के नाम पर लाखों जमीन पूरे देश में है। इस जमीन, इस प्रॉपर्टी से गरीब का, बेसहारा महिलाओं, बच्चों का भला होना चाहिए था और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती।
ಕಾಂಗ್ರೆಸ್ ನಾಯಕರು ಮತಬ್ಯಾಂಕ್ ಹಸಿವಿನ ರಾಜಕಾರಣಿಗಳು ಎಂದು ಮೋದಿ ಕರೆದಿದ್ದರು. ಮುಸ್ಲಿಮರ ಬಗ್ಗೆ ಇಷ್ಟೆಲ್ಲ ಮಾತನಾಡುವ ಕಾಂಗ್ರೆಸ್ ಪಕ್ಷವು ಮುಸ್ಲಿಮರನ್ನ ಅಧ್ಯಕ್ಷರನ್ನಾಗಿ ಏಕೆ ನೇಮಿಸಲಿಲ್ಲ ಎಂದು ಪ್ರಶ್ನೆ ಮಾಡಿದ್ದರು. ನಿಮ್ಮ ಹೃದಯದಲ್ಲಿ ಮುಸ್ಲಿಮರ ಬಗ್ಗೆ ಸ್ವಲ್ಪವಾದರೂ ಸಹಾನುಭೂತಿ ಇದ್ರೆ ಕಾಂಗ್ರೆಸ್ ಪಕ್ಷ ಮುಸ್ಲಿಮರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಏಕೆ ಮಾಡಬಾರದು ಎಂದು ಮೋದಿ ಕೇಳಿದ್ದರು. ಸಮುದಾಯವನ್ನ ನಿಜವಾಗಿಯೂ ಮೇಲೆತ್ತಲು ಬಯಸಿದ್ರೆ ಪಕ್ಷವು ತನ್ನ ಲೋಕಸಭಾ ಟಿಕೆಟ್ಗಳಲ್ಲಿ 50% ಅನ್ನ ಮುಸ್ಲಿಮರಿಗೆ ನೀಡಲಿ ಎಂದು ಅವರು ಸವಾಲು ಹಾಕಿದ್ದರು. ಈಗ ಇಮ್ರಾನ್ ಪ್ರತಾಪ್ ಗಢಿ ಶಾಯರಿ ಮೂಲಕ ಪ್ರಧಾನಿಗೆ ಉತ್ತರ ಕೊಟ್ಟಿದ್ದಾರೆ. ಉರ್ದು ಶಾಯರಿಗಳ ಮೂಲಕವೇ ಖ್ಯಾತಿ ಪಡೆದ ಇಮ್ರಾನ್ ಪ್ರತಾಪ್ ಗಢಿ ಈಗ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.